ಸಂಧ್ಯಾ, ನಮ್ಮ ಫೇವ್ರೇಟ್ ಪ್ಲೇಸಿಗೆ ಹೋಗೋಣ. ಅಲ್ಲಿ ಹೋಗಿ ನಿನ್ನ ಫೇವ್ರೇಟ್ ಕೋಲ್ಡ್ ಕಾಫಿ ಕುಡ್ಕೊಂಡು ಮನೆಗೆ ಹೋಗೋಣ. ಹಾಂ ಅಕ್ಕ, ನನಗೆ ಕೋಲ್ಡ್ ಕಾಫಿ ಫೇವ್ರೇಟ್ ಅನ್ನೋದಕ್ಕಿಂತ ನಿನ್ನ ಜೊತೆಗೆ ಆ ಕಾಫಿ ಕುಡಿತಾನಲ್ಲ, ಅದು ಅದು ಭಾಳ ಇಷ್ಟ ನನಗೆ. ಹೌದಾ, ನಡಿ ಹಂಗಂದ್ರೆ. ಎಲ್ಲರೂ ಅವ್ರ ಬಾಯ್ ಫ್ರೆಂಡ್ ಜೊತೆ ಕುಡಿಬೇಕಂತ ಆಸೆ ಪಟ್ರೆ ನೀನು ನನ್ನ ಜೊತೆ ಕುಡಿಬೇಕಂತ ಆಸೆ ಪಡ್ತಿ. ನಿಜ ಹೇಳ ಅಕ್ಕ, ನನ್ನ ಬಾಯ್ ಫ್ರೆಂಡು, ಅಪ್ಪ, ಅಮ್ಮ, ಅಕ್ಕ, ತಂಗಿ, ಅಣ್ಣ, ತಮ್ಮ ಎಲ್ಲ ನೀನ. <laughs> ನಡಿ ನಡಿ.
Hi madam.
Hi, ಆದ್ರೆ ನೀವು ಯಾರಂತ ಗೊತ್ತಾಗ್ಲಿಲ್ಲ.
ಮೇಡಮ್, ಅದು ನಾವು ninety nine point nine nine F ಎಮ್ಮಿಂದ ಬಂದಿರೋದು.
ಇನ್ನು ನೈಂಟಿ ನೈನ್ ಪಾಯಿಂಟ್ ನೈನ್ ನೈನಿಂದ ಬಂದಿರೋದಾ? ವಾವ್, ನನ್ನ favourite radio station.
Wow, super madam. ನೀವು ನಮ್ಮ ಶೋಸ್ ಎಲ್ಲ ನೋಡ್ತಿರ್ತೀರಾ?
ಹೌದು ಸರ್, ನಾನೊಂದು ಎರಡು ಮೂರು ಸರಿ ಕಾಲ್ ಮಾಡಿದ್ದೆ.
ಓ, ಹಾಗಂದ್ರೆ ಸರಿ ಮೇಡಮ್, ಒಳ್ಳೇದಾಯ್ತು. ಒಂದೇ ನಿಮಿಷ ಮೇಡಮ್. ಹಾಯ್, ಹಲೋ ಕರ್ನಾಟಕ, ನಾನಿವಾಗ ಇಲ್ಲೇ ಎ ಬಿ ಕೆ ಪಾರ್ಕಲ್ಲಿರೋದು. ಯಾರೆಲ್ಲ ಹತ್ರದಲ್ಲಿದ್ದೀರಾ ಎಲ್ಲ ಬಂದು ನನ್ನ ಜೊತೆಗೆ ಈ ಪ್ರೋಗ್ರಾಮಲ್ಲಿ ಜಾಯ್ನ್ ಆಗ್ತೀರಾ? ಹಂಗಂದ್ರೆ ಮತ್ತೆ ಯಾಕ್ ತಡ? ದಯವಿಟ್ಟು ಯಾರೆಲ್ಲ ನನ್ನನ್ನು ಮೀಟ್ ಮಾಡಬೇಕು ಅನ್ಕೊಂಡಿದ್ದೀರಾ, ಇಲ್ಲೇ ಎ ಬಿ ಕೆ ಪಾರ್ಕಲ್ಲಿ ಕಾಯ್ತಾ ಇದ್ದೀನಿ. ಆದಷ್ಟು ಬೇಗ ಬನ್ನಿ, ನನ್ನ ಜೊತೆಗೆ ಒಂದು ಸ್ವಲ್ಪ ಫನ್ ಮಾಡಿ, ನಾನು ಕೇಳೋ ಪ್ರಶ್ನೆಗಳಿಗೆ ಉತ್ತರ ಕೊಡಿ, ಮತ್ತೆ ಬಹುಮಾನನ ಗೆಲ್ತಾ ಇರಿ. ನಿಮಗೋಸ್ಕರ ಗೆದ್ದವ್ರಿಗೆ ಒಂದು ಒಳ್ಳೆ ಗಿಫ್ಟ್ ಹ್ಯಾಂಪರ್ ಇದೆ, ಅದನ್ನ ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾ ಇರಿ. ಇನ್ನೊಂದ್ಸರಿ ಜಾಗ ಹೇಳ್ತಾ ಇದ್ದೀನಿ, ಎ ಬಿ ಕೆ ಪಾರ್ಕ್. ನಾನಿಲ್ಲಿ ಇನ್ನೊಂದು ಸ್ವಲ್ಪ ಹೊತ್ತು ಮಾತ್ರ ಇರ್ತೀನಿ, ಆದಷ್ಟು ಬೇಗ ಬನ್ನಿ. ನಿಮ್ಮ ಸೇಫ್ಟಿ ಕಡೆಗೆ ಗಮನ ಇರಲಿ. ಹಾಂ ಮೇಡಮ್, ಅದು ನಾನು ಕೆಲವೊಂದು ಪ್ರಶ್ನೆಗಳನ್ನ ಕೇಳ್ತೀನಿ, ನೀವು ಉತ್ತರ ಹೇಳ್ತೀರಾ?
ಸರ್, ಅದು ನಾವು ಒಂದು ಸ್ವಲ್ಪ ಅರ್ಜೆಂಟಲ್ಲಿದ್ದೀವಿ, ನೀವು ಇನ್ನೊಂದು ಸರಿ ಸಿಗ್ತೀವಿ ಬಿಡಿ.
ಅಯ್ಯೋ ಮೇಡಮ್, ಅದು ನಮ್ಮ ಜೊತೆಗೆ ಮಾತಾಡಬೇಕು ಅಂತ ಸುಮಾರು ಜನ ಕಾಯ್ತಿರ್ತಾರೆ. ಆದ್ರೆ ನಾವು ಇವಾಗ ನಿಮ್ಮ ಹತ್ರನೇ ಬಂದೀವಿ. ಆದ್ರೆ ನೀವು ಈ ರೀತಿ ಹೋದ್ರೆ ಮತ್ತಿನ್ಯಾವಾಗ ಸಿಗ್ತೇವೋ ಏನೋ.
ಅಯ್ಯೋ ಅಕ್ಕ, ಸ್ವಲ್ಪ ಸುಮ್ಮನೆ ಇರಕ್ಕ. ಏನು ಸಂಧ್ಯಾ, ಲೇಟ್ ಆಗ್ತೈತಿ, ಬಾ ಹೋಗೋಣ. ಅಕ್ಕ ಅಕ್ಕ ಪ್ಲೀಸ್ ಅಕ್ಕ ತಡಿ. ಹಾಂ ಸರ್, ಕೇಳಿ.
ಹ್ಞೂ ಓಕೆ ಮೇಡಮ್. ಅದು ಅಯ್ಯೋ, ಇವ್ನಿಗೆ ಕಾಲ್ ಮಾಡಿದ್ರೆ ಕಾಲೇ ಹೊಂಟಿಲ್ಲಲ್ಲಪ್ಪ. ಹ್ಮ್, ಸರಿ ಬಿಡು, ಇರಲಿ. ಮೊದಲು ಈ ಹುಡುಗನ ವ್ಯವಸ್ಥೆ ಮಾಡಿಕೊಟ್ಟು ಆಮೇಲೆ ಹೋಗೋಣ ಅವನ ಹತ್ರ. ವಾವ್, ಸೂಪರ್ ಮೇಡಮ್, ನಿಮ್ಮ ಜೊತೆಗೆ ಮಾತಾಡಿ ತುಂಬ ಖುಷಿ ಆಯ್ತು ನಮ್ಗೆ.
ಅಯ್ಯೋ, ಅಲ್ಲಿ ಟಿ ವಿ ಅವ್ರು ಬಂದಾರ, ನಾನು ಹೋಗಿ ನನ್ನ ಮುಖ ತೋರಿಸ್ತೀನಿ. ನನ್ನ ಅಂದ ಚಂದ ಎಲ್ಲ ನೋಡಿ ಎಲ್ಲ ಫಿದಾ ಆಗ್ಬಿಡ್ಬೇಕು. ತಳಕು ಬಳಕು ಮಾಡಿ ಹೆಂಗಾರ ಮಾಡಿ ನನ್ನ ಹತ್ರ ಎಷ್ಟು ಬಂಗಾರ ಐತಿ ಏನು ಎತ್ತ ಎಲ್ಲಾನು ಅವ್ರಿಗೆ ತೋರಿಸ್ಬೇಕು. ಆಮೇಲೆ ನಾನು ಟಿ ವಿ ಒಳಗೆಲ್ಲ ಬಂದೇನಿ ಅಂತ ಅಂದ್ರೆ ನಮ್ಮ ಮನೆ ಅಕ್ಕಪಕ್ಕ ಎಲ್ಲ ಉರ್ಕೊಂಡು ಸಾಯ್ಬೇಕು. ಓಕೆ ಸರ್, thank you. ಆತಲ್ಲ ಸರ್, ನಾವೇನು ಹೊರಡ್ಬೋದಾ?
ಸರಿ ಮೇಡಮ್, ಅದು ಅಲ್ಲೇ ನಮ್ಮ ವೆಹಿಕಲ್ ನಿಂತೈತಿ, ಗಿಫ್ಟ್ ಹ್ಯಾಂಪರ್ನ ಕಲೆಕ್ಟ್ ಮಾಡ್ಕೊಂಡು ನೀವು ಹೊರಡ್ಬೋದು.
ಓಕೆ ಸರ್, thank you. ಅಯ್ಯಯ್ಯೋ ನಿಲ್ಲಪ್ಪ.
ಓ ಮೇಡಮ್, ಹೇಳಿ ಏನಾಯ್ತು?
ಅಯ್ಯೋ, ನಾನು ನಿಮ್ಮ ಚಾನೆಲಿಂದು ದೊಡ್ಡ ಅಭಿಮಾನಿ ಕಣಪ್ಪ, ನನಗೆ ನೀವಂದ್ರೆ ಭಾಳ ಇಷ್ಟ.
ಓ ಹ- ಹೌದಾ ಮೇಡಮ್?
ಹೌದಪ್ಪ, ನೀವು ನಂದು ಇಂಟರ್ವ್ಯೂ ತಗೊಳಂಗಿಲ್ಲನಾ?
ಹಾಂ ಸರಿ ಮೇಡಮ್.
ಇಲ್ಲಿ ನೋಡಪ್ಪ, ನಾನು ಹೇಳಾಕತ್ತೆ ನೋಡು, ನನ್ನ ಮುಖಾನ ನೀವು ಜೂಮ್ ಹಾಕಿ ತೋರಿಸ್ಬೇಕು. ಆಮೇಲೆ ಇದು ನನ್ನ ಸರ ಆಯ್ತು ನೋಡು, ಎಲ್ಲರಿಗೂ ಕಾಣೋಂಗ ಚಂದಾಗಿ ಟಿವಿಯಾಗ ಬರ್ಬೇಕಾ. ಆಮೇಲೆ ಇಲ್ಲಿ ನೋಡಿಲ್ಲ ನನ್ನ ಕೈ ಬಳಿ, ಈ ಕೈಯಾಗಿನ ಬಳಿ ಅದ ನೋಡು, ಹೊಸಾವು ಇದ್ದ ಈಗ ತಗೊಂಬಂದು ಹಾಕೊಂಬಂದೇನಿ. ನಮ್ಮ ಮನ್ಯಾಗ ಆಜು ಬಾಜು ಹೆಣ್ಮಕ್ಳಿಗೆ ತೋರಿಸಿದ್ರೆ ಸುಳ್ಳ ಉರ್ಕೊಂತಾರ. ಅದಕ್ಕೆ ಟಿವ್ಯಾಗ ನಾನು ಹಿಂಗೆ ಬಂದ್ಬಿಟ್ರೆ ಅಯ್ಯೋಯಪ್ಪ, ನಾನು ಟಿವ್ಯಾಗ ಬಂದಿದ್ ನೋಡಿ ಇನ್ನೂ ಉರ್ಕೊಂತಾರ. ನನಗೆ ಹಾಲು ಕುಡ್ದಷ್ಟು ಖುಷಿ ಆಕೈತಪ್ಪ. ಆಮೇಲೆ ಇನ್ನೊಂದೇನು ಗೊತ್ತೇನಾ, ನೀನು ಈ ಸೀರೆ ಎಲ್ಲ ಐತಲ್ಲ, ನನ್ನ ಸೀರೆ ಹತ್ತು ಸಾವಿರ ರೂಪಾಯಿ ಸೀರೆ ಅಂತ ತೋರಿಸ್ಬೇಕು. ಹತ್ತು ಸಾವಿರ ಅಲ್ಲ, ಬೇಡ ಬೇಡ, ಒಂದು ಲಕ್ಷ ರೂಪಾಯಿ ಸೀರೆ ಅಂತ ತೋರಿಸ್ಬೇಕು.
ಅಯ್ಯ, ನೀನ್ ತೋರ್ಸಲ್ಲ ಅಂತೇನ? ನಾನು ನಿಮ್ಮ ಚಾನಲ್ ಇಂದ ದೊಡ್ಡ ಅಭಿಮಾನಿ ಅದೇನಿ. ನನ್ನಿಂದ ನಿಮ್ಮ ಚಾನಲ್ ನಡ್ಯಾಕತ್ತಪ್ಪ. ನಾನು ಈಗ ನೀವು ನನ್ನ ಟಿವಿ ಒಳಗೆ ತೋರಿಸ್ಬಿಟ್ರೆ ಅಂದ್ರೆ ನಮ್ಮ ಆಜು ಬಾಜು ಎಲ್ಲರಿಗೂ ಹೇಳ್ತೀನಿ. ಅವಾಗ ನಮ್ಮ ಅಕ್ಕಪಕ್ಕ ಎಲ್ಲರೂ ನನ್ ನನ್ನನ್ನ ಅಂದ್ರ ನಿಮ್ಮ ಚಾನಲ್ ನೋಡಕ್ಕಾಗಿಲ್ಲ ಅಂತಂದ್ರು ನಾನು ಹಾಕೊಂಡಿದ್ದು ಒಡವೆ ವಸ್ತ್ರ, ಆಮೇಲೆ ನಾನೇನ್ ಮಾತಾಡೇನಿ ನೋಡಾಕರ ನಿಮ್ಮ ಚಾನಲ್ನ ಹಚ್ತಾರ. ಅವಾಗ ನಿಮ್ಮ ಚಾನಲ್ ಈಗ ಬಹಳಷ್ಟು ದುಡ್ಡು ಬರ್ತಿಲ್ಲ. ಮತ್ತ ಇಂಥ ಒಳ್ಳೆ ಅಭಿಮಾನಿನ ಕಳ್ಕೊಂತೇನಪ್ಪ ನೀನು?
ಅದು ಮೇಡಮ್.
ಅಯ್ಯೋ ಅದೆಲ್ಲ ಬಿಡಪ್ಪ. ನನ್ನ ಹೆಸರು ಶಾಂಭವಿ. ಅದ ಅಲ್ಲೇ ಮೂಲಿ ಮನ್ಯಾಗ ಆ ಕಡೆ ಆ ಕಡೆ ರೋಡ್ ಬಾಜು ಒಂದು ಮೂಲಿ ಹೋಕೇತಿ. ಆ ಸಂಧ್ಯಾಗ ಮ್, ಹಂಗ ಮುಂದೆ ಹೋದ್ರ ಅಲ್ಲೇ ನಮ್ಮ ರಾಜಕಾರ ಮನಿ ಸಿಗ್ತೈತಿ. ಆ ರಾಜಕಾರ ಮನಿ ಬಾಜುಕಿಂದ ಎರಡನೇ ಮನಿನ ನಮ್ದಪ್ಪ.
ಅಯ್ಯೋ ಏನಪ್ಪ ಇದು, ಏನಿದು? ನಮ್ಮ ಅಭಿ ಫೋನ್ ಮಾಡತ್ತಾನಲ್ಲ.
ಏನಪ್ಪ ಸುಮ್ಮನೆ ನಿಂತ್ಬಿಟ್ಟಲ್ಲ?
ಮೇಡಮ್ ಅದು ಒಂದೇ ನಿಮಿಷ. ಆ ಹೇಳೋ ಅಭಿ. ಏ ನೀನು ಇವಾಗ ಯಾರ ಜೊತೆ ಮಾತಾಡಕತ್ತಿಯಲ್ಲ, ಅವ್ರನ್ನ ಹಂಗೆ ಇರಿಸ್ಕೊಳ್ಳೋ. ಏನು ನಾನು ಇವಾಗ ಯಾರ ಜೊತೆಗೆ ಮಾತಾಡಕತ್ತೀನಿ ಅವ್ರನ್ನ ಇರಿಸ್ಕೋಬೇಕಾ? ಯಾಕೋ ನಿನಗೆ ತಲೆಗಿಲಿ ಸರಿ ಐತಿಲ್ಲ? ಅಯ್ಯೋ ನೀನು ಸುಮ್ಮನೆ ಮಾತಾಡ್ಕೊಂತ ನಿಲ್ಲಪ್ಪ, ಅವರು ನನಗೆ ಅಗ್ದಿ ಬೇಕಾದವ್ರು. ಏನು ನಿನಗೆ ಅಗ್ದಿ ಬೇಕಾದವ್ರ? ನೀ ಬರಕ್ ಇನ್ನೂ ಎಷ್ಟೊತ್ತಾಕಿತ್ತೋ? ಅಯ್ಯೋ ಒಂದ್ ಸ್ವಲ್ಪ ಹೊತ್ತು ಮಚ್ಚ, ನಾನು ಈ ಹುಡುಗನ ಇವ್ರ ಮನೆಗೆ ಬಿಟ್ಟು ಬರ್ತೇನೆ. ಆಮೇಲೆ ಅವ್ರನ್ನ ಅಂದ್ರೆ ನೀನ್ ಹಿಂಗೆ ಮಾತಾಡ್ಸ್ಕೊಂತ ನಿಂತಿಯಲ್ಲ, ಅವ್ರ ಹುಡುಗಿ ಹೌದಲ್ಲ? ಹೌದು. ಅಂದಾಗ ಇದೆಲ್ಲ ನಿನಗೆ ಯಾರು ಹೇಳಿದ್ರು? ಅಯ್ಯೋ ಅದು ಬಿಡು, ಈಗ ಸಂತು ಫೋನ್ ಮಾಡಿದ್ದ. ಅದು ನಿನಗೆಲ್ಲ ಬೇಡ ಬಿಡು, ಈಗ ಹೇಳಿದ್ರೆ ಅರ್ಥ ಆಗೋದಿಲ್ಲ. ಈ ಹುಡುಗ ಒಂದ್ ಸ್ವಲ್ಪ ವ್ಯವಸ್ಥೆ ಮಾಡ್ಕೊಡ್ಬೇಕು. ನಾನು ಆಮೇಲೆ ಬಂದು ಮತ್ತೆ ಮಾಡ್ತೇನೆ. ಅಂದ್ರೆ ಸ್ವಲ್ಪ ಬೇರೆ ಬೇರೆ ಕೆಲಸ ಎಲ್ಲ ಅದಾವಲ್ಲ, ಮತ್ತೆ ಲೇಟ್ ಆಗ್ತೈತಿ, ಮತ್ತೆ ಅವರು ಮಿಸ್ ಆಗ್ಬಿಟ್ರೆ ನನಗೆ ಮತ್ತೆ ಸಿಗೋಂಗಿಲ್ಲ. ಅದಕ್ಕೆ ಒಂದ್ ಐದು ನಿಮಿಷ ಕಣಪ್ಪ, ನಾನು ಬಂದೆ. ಅಲ್ಲಿವರೆಗೂ ನೀವು ಅವ್ರ ಜೊತೆಗೆ ಮಾತಾಡ್ಕೊಂತ ಇರು, ನಾನು ಬರ್ತೇನೆ. ಬಂದು ಆಮೇಲೆ ಮುಂದಿಂದೆಲ್ಲ ನೋಡ್ಕೊಂತೀನಿ. ಆಮೇಲೆ ಬಂದ್ ಬೇಕಂದ್ರೆ ಈ ಹುಡುಗ ಏನ್ ಮಾಡ್ಬೇಕು ಅದನ್ನೆಲ್ಲ ಮಾಡ್ತೀನಿ. ಪ್ಲೀಸ್ ಕಣೋ. ಸರಿ ಬಿಡಪ್ಪ ಆಯ್ತು. ಏ ಅಂದಂಗ ಅವ್ರ ಹೆಸರು ಕೇಳ್ದ? ಅವ್ರ ಹೆಸರು ಇರು. ಮೇಡಮ್ ನಿಮ್ಮ ಹೆಸರೇನು?
ನನ್ನ ಹೆಸರು ಶಾಂಭವಿ.
ಹಾಂ ಓಕೆ ಮೇಡಮ್, thank you. ಏ ಅಭಿ, ಅದು ಶಾಂಭವಿ ಅಂತ ಅವ್ರ ಹೆಸರು. ಹ್ಮ್ ಸರಿ ಬಿಡು, ನಾನು ಆಮೇಲೆ ಸಿಗ್ತೇನೆ. ಒಂದು ಐದು ನಿಮಿಷ ಅಪ್ಪ, ಬಂದೆ. ಅಲ್ಲಿವರೆಗೂ ಮಾತಾಡ್ಸ್ಕೊಂತ ಇರು. ಹ್ಮ್ ಜಲ್ದಿ ಬಾರಪ್ಪ ನೀನು, ಇಲ್ಲ ಅಂದ್ರೆ ನಂಗೆ ನಿಲ್ಲಕ್ಕಾಗಂಗಿಲ್ಲ ಇಲ್ಲೇ. ಅಯ್ಯೋ ಫ್ರೆಂಡಾಗಿ ಇಷ್ಟು ಮಾಡಲ್ಲ ಅಂದ್ರೆ ಹೆಂಗೋ ನೀನು? ಹ್ಮ್ ಅದಕ್ಕೆ ಐದು ನಿಮಿಷ ಅಂತ ಹೇಳಿದ್ದು, ಬೇಗ ಬಾ.
ಏನಪ್ಪ ಯಾರು?
ಏನಿಲ್ಲ ಮೇಡಮ್, ಅವರು ಯಾರಿಗೋ ನೀವು ಭಾಳ ಬೇಕಾದವ್ರಂತ, ಅದಕ್ಕೆ ಸ್ವಲ್ಪ ನಿಲ್ತು ಮಾತಾಡಿಸ್ತಾ ಇರು ಅಂತ ಅಂದ್ರು.
ಅದನಪ್ಪ ನಾ ಹೇಳಿದ್ನಲ್ಲ, ನಾನು ಎಲ್ಲರಿಗೂ ಬಹಳ ಬೇಕಾದಕ್ಕಿ.
ಅಯ್ಯೋ ಈ ಅಭಿ ಎಲ್ಲಿ ಹೋದ್ನೋ? ನಾನು ಇಲ್ಲೇ ತಲೆ ಸುತ್ತ ಬಂದು ಬೀಳದೆ ಇದ್ರೆ ಅಷ್ಟೇ ಸಾಕು. ನಾನೊಳೆ ಇವತ್ತು ಇವ್ರ ಕೈಯಾಗ ತಗಲಾಕೊಂಡೆ.
ಅದೇನ್ ಗೊತ್ತೇನಪ್ಪ, ಅದು ನಮ್ಮ ಮನೆ ಪಕ್ಕಕ್ಕ ಒಂದ್ ಅಜ್ಜಿ ಐತಿ. ಆ ಅಜ್ಜಿಗ ಯಾವಾಗ್ಲೂ ನನ್ ಮೇಲೆ ಕಣ್ಣಪ್ಪ.
ಹೌದಾ ಮೇಡಮ್?
ಏನಪ್ಪ ನೀನು ಆಗಳಿಂದ ಮೇಡಮ್ ಮೇಡಮ್ ಅನ್ಕೊಂಡು ನಾನೇ ನಿನಗೆ ಮೇಡಮ್ ತರ ಕಾಣಿಸ್ತೇನ? ಅಕ್ಕ ಅಂತ ಕರಿಬಾರ್ದೇನ ಮುದ್ದಾಗಿ?
ಸರಿ ಅಕ್ಕ.
ಹೌದು, ನಾನು ಹೆಂಗ್ ಕಾಣ್ತೀನಿ? ಆ, ಅಕ್ಕ ತರ ಕಾಣಿಸ್ತೇನೋ ಅಥವಾ ಇನ್ನು?
ಅಯ್ಯೋ ಅದು ಅಕ್ಕ, ಅದು ನೀವು ಭಾಳ ಸಣ್ಣ ಸಣ್ಣವ್ರ ಥರ ಕಾಣಿಸ್ತೀರಿ ಅಕ್ಕ. ಹ್ಞೂ ಇಲ್ಲ, ನಮ್ಮ ತಂಗಿ ಥರ.
ಅಯ್ಯೋ ಎಲ್ಲರೂ ಹಂಗ ಅಂತಾರಪ್ಪ. ನಾನು ಇನ್ನೂ ಈಗ ಸ್ವೀಟ್ ಸಿಕ್ಸ್ಟೀನ್.
ಓ ಹೌದಾ? ಈ ಅಭಯ್ ಎಲ್ಲದಿಯೋ? ಏ ಎರಡು ನಿಮಿಷ ಬಂದೇನೋ? ಸರಿ ಜಲ್ದಿ ಬಾ, ಇಲ್ಲಾಂದ್ರೆ ನೋಡು ನಾನು ಹೋಗ್ಬಿಡ್ತೀನಿ.
ಅದು ಏನಂತ ನಮ್ಮವ್ರದ್ದು?
ಏನಿಲ್ಲ ಮೇಡಮ್, ಇನ್ನೊಂದು ಸ್ವಲ್ಪ ಹೊತ್ತು ಬರ್ತಾರಂತ.
ಆ, ಹೌದಾ? ಏನಿಲ್ಲ, ನನಗೂ ಮನೆಗೆ ಹೋಗ್ಬೇಕು, ಟೈಮ್ ಆಗಾಕತ್ತೈತಿ. ಪಾಪ ಅವರು ನನ್ನನ್ನು ಭೇಟಿಯಾಗಿ ಮಾತಾಡಬೇಕು ಅಂದ್ರಲ್ಲ, ಪಾಪ ನಾನು ಸ್ವಲ್ಪ ಬಿಜಿನ ಅದೇನಪ್ಪ, ಆದರೂ ಪರವಾಗಿಲ್ಲ. ಆ, ಅದ್ಯಾರೋ ಬರ್ತಾರಂತಲ್ಲ, ಅವರಿಗೆ ಟೈಮ್ ಕೊಡಕ್ಕೆ ನಾನು ತಯಾರದೇನಿ. ನನಗೇನಿಲ್ಲ, ನನ್ನನ್ನು ಚಂದಾಗಿ ಟಿವಿ ಒಳಗೆ ತೋರಿಸ್ಬಿಡ್ರಿ ಸಾಕು ಅಷ್ಟೇ, ಮತ್ತೇನಿಲ್ಲ. ನನಗೂ ಭಾಳ ಖುಷಿ ಆಗ್ತೈತಿ. ಅದೇನ ಅಂತಾರಲ್ಲ, ನಿಮಗೂ ರೊಕ್ಕನೂ ಭಾಳ ಬರ್ತೈತಿ.
ಹಬ್ಬ ಏನು ಎಷ್ಟೊತ್ತು ಮಾಡ್ಬಿಟ್ಟಿ? ಅದೆಲ್ಲ ಇರ್ಲಿ, ಅದು ನಾನು ಹೇಳಿದ್ನಲ್ಲ ಒಬ್ರನ್ನ ಮಾತಾಡ್ಸ್ಕೊಂತ ನಿಲ್ಲ ಅಂತ ಹೇಳಿ. ಹ್ಞೂನಪ್ಪ, ಅದು ಇವ್ರ. ಏನು ಇವ್ರ? ಹ್ಮ್, ನಾನು ಬರ್ತೇನೆ, ನನಗೆ ಕೆಲಸ ಐತಿ, ನೀನು ಮಾತಾಡ್ಸು. Next all is yours, be careful. ಹಾ, ಏ ಯಾಕೋ ತಲೆಗಿಲಿ ಸರಿ ಐತಿಲ್ಲ ನಿನಗ? ಒಂದೆರಡು ನಿಮಿಷ ಮಾತಾಡಪ್ಪ, ನಿನಗ ಅರ್ಥ ಆಗ್ತೈತಿ.
ಏ ತಮ್ಮ.
ಅಯ್ಯೋ ಅಕ್ಕ, ಅವರು ನಿನ್ ಸಲುವಾಗಿ ಕಾಯಕತ್ತಿದ್ರು, ಅವ್ರ ನಿಮ್ ಜೊತೆಗೆ ಮಾತಾಡ್ತಾರ. ಇನ್ಮೇಲೆ ನೀವೇನ ಹೇಳೋದಿದ್ರು ಅವ್ರಿಗೆ ಹೇಳ್ರಿ, ನಾನು ಬೇರೆಯವ್ರ ಹತ್ರ ಸ್ವಲ್ಪ ಮಾತಾಡೋದೈತಿ, ಬರ್ತೇನೆ.
ಅಯ್ಯೋ ಪಾಪ, ಒಳ್ಳೆ ಹುಡುಗ.
ಮೇಡಮ್, ನೀವು ಶಾಂಭವಿ ಅಂದ್ರೆ ನೀವನಾ?
ಹೂನಪ್ಪ, ಯಾಕ?
ಹಾಂ, ಯಾಕಿಲ್ಲ ಅದು.
ಅಯ್ಯೋ, ನೀ ಏನೋ ನನ್ನನ್ನ ಭೇಟಿಯಾಗಿ ಮಾತಾಡ್ಬೇಕಂತ ಅಂತಂತ ನಿನ್ ಸಲುವಾಗಿನ ನಿಂತಿದ್ನಪ್ಪ ನಾನು. ನನಗೂ ಭಾಳ ಕೆಲಸದಾವು. ಅಂದ್ರ ನಮ್ಮ ಮನೆ ಆಜು ಬಾಜು ಎಲ್ಲಾರ್ಗು ನಾನು ನನಗೆ ಹೊಸ ಸೀರೆ ತಗೊಂಡೇನಿ, ಅದನ್ನ ತೋರಿಸ್ಬೇಕಿತ್ತು. ಆಮೇಲೆ ಹೊಸ ನೆಕ್ಲೆಸ್ ತಗೊಂಬಂದೇನಿ, ಅದನ್ನ ತೋರಿಸ್ಬೇಕಿತ್ತು. ಆಮೇಲೆ ಕೈಯಾಗಿನ ಬಳಿ ತೋರಿಸ್ಬೇಕಿತ್ತು, ಕಿವ್ಯಾಗಿನೂ ತೋರಿಸ್ಬೇಕಿತ್ತು. ಆಮೇಲೆ ಇದು ಕ್ಲಿಪ್ ಹಾಕೊಂಡೆ ನೋಡು ತಲೆಗ, ಅದು ಕ್ಲಿಪ್ ಅಂತ ನೋಡು, ರಬ್ಬರ್ ಬ್ಯಾಂಡ್, ಅದು ಫಾರಿನಿಂದ ತಂದಿದ್ದಪ್ಪ. ನನ್ನ ಮನೆ ಪಕ್ಕಕ್ಕ ಒಬ್ರು ಹೋಗಿದ್ರು, ಅವರು ಈಗ ಬಂದ್ರ ಕೊಟ್ರು, ಅದನ್ನ ಹಾಕೊಂಡೆ ಬರ್ತಿರಾಕತ್ತಿದ್ದೆ. ಅಷ್ಟೊತ್ತಿಗ ನೀವು ಕಂಡ್ರಪ್ಪ, ನೀವು ಟಿವಿ ಚಾನೆಲ್ದವ್ರು. ಅದಕ್ಕ ಹೆಂಗಿದ್ರು ನಮ್ಮ ಮನೆ ಅಕ್ಕಪಕ್ಕ ಹೋಗಿ ಎಲ್ಲರಿಗೂ ಅಡ್ವರ್ಟೈಸ್ಮೆಂಟ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಬಿಟ್ಟಿಯಾಗಿ ನಿಮ್ಮ ಚಾನೆಲ್ನಾಗ ಅಡ್ವರ್ಟೈಸ್ಮೆಂಟ್ ಸಿಗ್ತೈತಲ್ಲ, ಅದಕ್ಕೆ ಒಂದ್ಸಲ ಇಲ್ಲೊಂದು ಅಡ್ವರ್ಟೈಸ್ಮೆಂಟ್ ಕೊಟ್ಟು ಹೋದ್ರಾತಂತಂದ್ ಹೇಳಿ ಬನ್ನಪ್ಪ. ಮತ್ತೆ ನೀ ಏನ ನನ್ನ ಭೇಟಿ ಆಗ್ಬೇಕಂತ ಅಂದಂತ, ಮತ್ತೆ ನಿನ್ಕಿಂತ ಹೆಚ್ಚಿಂದ ಏನೈತೆ ಹೇಳಿ ನೋಡೋಣ. ನನ್ನಿಂದ ನಿಮ್ಗೂ ಹೆಲ್ಪ್ ಆಕೈತಂತ ಅಂದ್ರ ಮತ್ತೆ ನಿಂದ್ರಕ್ಕೇನು ತ್ರಾಸ ಹೋದಲ್ಲ, ಏನೋ ಒಂದ್ ಐದು ನಿಮಿಷ ಹೆಚ್ಚು ಕಮ್ಮಿ ಆಗ್ಬೋದು. ಆದ್ರೆ ನೀವು ಟಿವ್ಯಾಗ ನನ್ನ ತೋರಿಸ್ತಿರಲ್ಲ, ನಮ್ಮ ಮನೆ ಅಕ್ಕಪಕ್ಕ ಎಲ್ಲಾರ್ಗೂ ಹೇಳ್ತೇನೆ, ಅವರು ನೋಡ್ತಾರ, ಟಿವ್ಯಾಗೂ ನೋಡ್ತಾರ, ಎದ್ರಿಗೂ ನನ್ನ ನೋಡ್ತಾರ. ಅವಾಗ ಅವ್ರಿಗೂ ಸಮಾಧಾನ, ನನಗೂ ಸಮಾಧಾನ. ಅವ್ರಿಗೇನ್ ಸಮಾಧಾನ ಆಗಂಗಿಲ್ಲ ಬಿಡು, ಹೊಟ್ಟೆ ಖಾರ ಕಲಿಸ್ದಂಗ ಆಕೈತಿ. ಆದ್ರ ಒಟ್ಟು ನನಗ್ ಬೇಕಾಗಿದ್ದಾಗ್ತತೆ, ನಿಮಗೂ ನಿಮ್ ಟಿವಿದು ದುಡ್ಡು ಜಾಸ್ತಿ ಆಕೈತೆ, ಹೌದಲ್ಲ?
ಅಯ್ಯೋ ಯಾರಪ್ಪ ಇದು? ಆ ಸಂತುಗ ಮಾಡ್ತೇನೆ ತಡಿ, ಸುಳ್ಳು ಸುಳ್ಳು ಇನ್ಫಾರ್ಮೇಶನ್ ಕೊಟ್ಟಾನೇನ. ಅಯ್ಯೋ ಮೇಡಮ್, ಅದು
ಅಯ್ಯೋ ಮೇಡಮ್ ಅಂತೆಲ್ಲ ಅನ್ಬೇಡಪ್ಪ, ನನ್ನ ಹೆಸರು ಶಾಂಭವಿ, ಶಾಂಭವಿ ಅಂತ ಕರಿ ಸಾಕು ಆತಾ. ಮತ್ತ ಈಗ ನನ್ನ ಫ್ರೆಂಡಿಗೆ ಹೇಳಿದ್ದೆ ನೋಡಪ್ಪ, ನನ್ನನ್ನ ಟಿವಿ ಒಳಗ ಜೂಮ್ ಮಾಡಿ ತೋರ್ಸಂತಂದೆ. ಅಂದ್ರ ಈ ನೆಕ್ಲೆಸ್ ಎಲ್ಲ ಬರ್ಬೇಕು ನೋಡಪ್ಪ. ಆಮೇಲೆ ನಂದು ರಬ್ಬರ್ ಬ್ಯಾಂಡ್ ಐತಲ್ಲ, ಇಲ್ಲೊಂದಿಟ್ಟು ಜೂಮ್ ಮಾಡಿ ತೋರ್ಸಕ್ ಹೇಳ್ಬಿಡಪ್ಪ.
ಹ್ಮ್, ಹಿಂಗ ನಿಂತ್ರ ಆಗೋಂಗಿಲ್ಲ. ಹಾ ಮೇಡಮ್, ಓಕೆ, ಅದು ನೀವು ಹೇಳೋದು ಹೆಚ್ಚ ನಾವು ಮಾಡೋದು ಹೆಚ್ಚ ಹೇಳ್ರಿ. ಹಾ
ಏನಪ್ಪ ನೀವ್ ಹಂಗಾರ ನನ್ನನ್ನ ಟಿವಿ ಒಳಗ ತೋರಿಸ್ತೀರಿ?
ಅಯ್ಯೋ ಮೇಡಮ್, ಈಗ ನೀವು ಲೈವ್ ಆಗಿ ಟೆಲಿಕಾಸ್ಟ್ ಆಗ್ತೈತಿ, ಬೇಕಂದ್ರೆ ನಿಮ್ಮ ಮನೆಗೆ ಹೋಗಿ ಟಿವಿ ಹಚ್ಕೊಂಡು ನೋಡ್ರಿ.
ಹೌದೇನಪ್ಪ, ನಿಜವಾಗ್ಲೂ? ಅಂದ್ರ ನಮ್ಮ ಮನೆ ಅಕ್ಕಪಕ್ಕದವ್ರೆಲ್ಲ ನನ್ನ ನೋಡ್ತಿರ್ತಾರೀಗ.
ಅಯ್ಯೋ ಏನ್ ಕೇಳ್ತೀರಿ, ನಿಮ್ಮ ಮನೆ ಅಕ್ಕಪಕ್ಕದವ್ರು ನಿಮ್ಮನ್ನ ಕೇಳ್ತಿರೋದಿರ್ಲಿ ನೋಡ್ತಿರೋದಿರ್ಲಿ, ಎಲ್ಲಾರು ನಿಮ್ಮನ್ನ ಸ್ವಾಗತ ಮಾಡಕ ಹೂವಿನಾರ ಹಿಡ್ಕೊಂಡ ನಿಂತಿರ್ತಾರ ನೋಡ್ರಿ. ನಮಗಂತೂ ಸ್ಟುಡಿಯೋಕ ಫೋನ್ ಮೇಲೆ ಫೋನ್ ಬರಾಕತ್ತಾವ.
ಏನಪ್ಪ ಫೋನ್ ಮೇಲೆ ಫೋನ್ ಬರಕತ್ತವ?
ಹ್ಞೂನ್ರಿ, ಅಷ್ಟು ದೊಡ್ಡ ಸೆಲೆಬ್ರಿಟಿ ಆಗಿರಿ ನೀವು. ಅಯ್ಯೋ ಏನ್ ಭಾರಿ ಕಾಣಕತ್ತೀರಿ ಗೊತ್ತೈತಿ ಟಿವಿ ಒಳಗಂತ್ರು. ಅಯ್ಯೋಯಪ್ಪ, ಅದನ್ನ ನೋಡೇ ನಾ ಫಿದಾ ಆಗಿನ ಇಲ್ಲಿಗೆ ಬಂದಿದ್ರಿ.
ಏನಪ್ಪ ನಿಜ ಹೇಳತ್ತೀಯ? ಅಷ್ಟು ಚಂದ ಕಾಣಕತ್ತೀನ ನನ್ನ?
ಹ್ಞೂನ್ರಿ ಮೇಡಮ್ ಅವ್ರ, ನೋಡ್ರಿ ಬೇಕಂದ್ರೆ ನೀವೀಗ ನಿಮ್ಮ ಮನೆ ಕಡೆ ಹೋಗ್ತಿದ್ದಂಗ ನಿಮ್ಮನ್ನ ಒಳ್ಳೆ ಸೆಲೆಬ್ರಿಟಿ ತರ ನೋಡ್ತಾರ ನಿಮ್ಮ ನಿಮ್ಮ ಆಜು ಬಾಜುದವ್ರು.
ಅಯ್ಯೋ ನಾವಲ್ಲೇ.
ಅಯ್ಯೋ ಮೇಡಮ್ ಅವ್ರ, ನೀವು ಜಲ್ದಿ ಹೋಗಿ ನಿಮ್ಮ ಮನ್ಯಾಗಿನ ಟಿವಿ ನೋಡೋಗ್ರಿ ಹೆಂಗ್ ಕಾಣಕತ್ತೀರ ಅಂತಂದ್ ಹೇಳಿ. ಮತ್ತ ಎಲ್ಲ ಇಲ್ಲೇ ಜನ ಜಮಾಯಿಸಿದ್ರೆ ಕಷ್ಟ, ಮತ್ತ ಕ್ರೌಡ್ ಕಂಟ್ರೋಲ್ ಮಾಡಕ್ಕಾಗಂಗಿಲ್ಲ.
ಯವಿ ಯವಿ, ನಿನಗೆ ಹೆಂಗ್ ಗೊತ್ತಾತೋ ಯಪ್ಪ ಇದು?
ಅಯ್ಯ ಮೇಡಮ್ ರೀ, ಏನ್ ಕೇಳ್ತೀರಿ, ನಮ್ಮ ಸ್ಟುಡಿಯೋ ಮುಂದಂತರೂ ಭಾರಿ ಜನ ಕ್ಯೂ ನಿಂತ್ ಬಿಟ್ಟೈತಿ, ನಿಮ್ ಕಾಲ್ ಶೀಟ್ ಬೇಕಂತ, ನಿಮ್ಮ ಹತ್ರ ಮಾತಾಡ್ಬೇಕಂತ. ಅದಕ್ಕೆ ಈಗ ನಮ್ಮ ದೋಸ್ತಗೆ ನಾನು ಹೆಂಗೆಂಗ ಮೇಂಟೈನ್ ಮಾಡಿ ನೀವು ಎಲ್ಲದಿರಿ ಅನ್ನೋ ವಿಷಯ ಹೇಳ್ಬೇಡ ಅಂತ ಹೇಳಿ ಮುಚ್ಚಿಟ್ಟಿದ್ದೆ. ಅದಕ್ಕೆ ನಾನು ನಿಮ್ಮನ್ನ ಕರ್ಕೊಂಡು ಹೋಗಕಂತ ಬಂದೆ. ಆದ್ರೆ ಈಗ ಪರಿಸ್ಥಿತಿ ನಿಭಾಯಿಸೋದು ಬಹಳ ಕಷ್ಟ ಐತ್ರಿ ಮೇಡಮ್ ಅವರ. ಅದಕ್ಕೆ ಸದ್ಯಕ್ಕ ಎಲ್ಲಾ ಜನರು ಶಾಂತವಾಗಿ ವರ್ತಿಸೋ ತರ ಮಾಡ್ಬೇಕು ಅಂತ ಅಂದ್ರ ನೀವೀಗ ಜಲ್ದಿ ನಿಮ್ಮ ಮನೆಗೆ ಹೋದ್ರೆ ಒಳ್ಳೇದ್ರಿ, ಇಲ್ಲ ಅಂದ್ರೆ ಮತ್ತೆ ಸುಮ್ಮನೆ ಇಲ್ಲೇ ಒಂದ್ ಹೋಗಿ ಇನ್ನೊಂದ್ ಆಕೈತ್ರಿ, ಕ್ರೌಡ್ನ ಮೇಂಟೈನ್ ಮಾಡಕ್ ಆಗಂಗಿಲ್ಲ, ಮತ್ತೆ ಮಿಲಿಟರಿ ಅವ್ರನ್ನ ಕರ್ಸ್ಬೇಕಾಕೈತಿ.
ಅಯ್ಯೋ
ಹ್ಞೂ ರೀ ಮೇಡಮರ, ಆಮೇಲೆ ನಿಮ್ಗೆ ಹೀರೋಯಿನ್ ಮಾಡ್ಕೊಂತೀವಿ ಅಂತಂದು ಹೇಳಿ ಈ ಪ್ರೊಡ್ಯೂಸರ್ಸು ಅವರು ಇವರು ಸಿನಿಮಾದವರು ನಿಮ್ಮ ಕಾಲ್ ಶೀಟ್ ಕೇಳಕ್ ಬಂದ್ರು ಬಂದ್ರ ರೀ.
ಅಯ್ಯಪ್ಪ, ನಿಜ ಹೇಳ್ತೀನೋ ನೀನ?
ಅಯ್ಯ ರೀ, ನಾನು ಯಾಕೆ ಸುಳ್ಳು ಹೇಳಿರಿ? ಹ್ಞೂ, ಒಂದು ಕೆಲಸ ಮಾಡ್ರಿ, ನೀವು ಮನೆಗೆ ಹೋಗಿ ಟಿವಿ ಹಚ್ಕೊಂಡು ನೋಡ್ರಿ, ಆಮೇಲೆ ನಿಮ್ಗೆ ಗೊತ್ತಾಕೈತಿ ಅಲ್ಲ.
ಹ, ಆತಪ್ಪ.
ಹಬ್ಬ ಸಮಾಧಾನ ಆತು. ನಾ ಮೊದಲು ಹೋಗ್ತೀನಿ ಇಲ್ಲಿಂದ, ಜಾಗ ಖಾಲಿ ಮಾಡ್ತೀನಿ.
ಅಯ್ಯ, ಯಾವ ಚಾನಲ್ ಅಂತಾನೂ ಗೊತ್ತಿಲ್ಲ. ಏನಪ್ಪ ತಮ್ಮ?
ಏನ್ರಿ, ಏನಾತ್ ಮತ್ತೆ?
ಅದ ನಿಮ್ದು ಯಾವ ಟಿವಿ ಅಂತಾನೂ ಹೇಳಲಿಲ್ಲ.
ಯಾ ಟಿವಿನಪ್ಪ? ಅಯ್ಯೋ, ನಮ್ದು ಎಫ್ ಎಮ್ ಅಂತಂದು ಹೇಳಿ ಗೊತ್ತಿಲ್ದಂಗ ಏನೇನೋ ಬಿಲ್ಡಪ್ ಕೊಡಕ್ ಬರ್ತಾರ. ಇರ್ಲಿ, ಹಿಂಗ ಮೇಂಟೈನ್ ಮಾಡೋದು. ಅದು ಓಳು ಬರೀ ಓಳು ಚಾನೆಲ್ ರೀ.
ಹಾ, ಆತಪ್ಪ, ಸರಿ.
ನಾನು ಮೊದಲಿಂದ ಜಾಗ ಖಾಲಿ ಮಾಡ್ತೇನೆ.
ಓಳು ಬರೀ ಓಳು ಚಾನೆಲ್ ಅಲ್ಲ, ಈ ಚಾನೆಲ್ ನಮ್ಮ ಮನ್ಯಾಗ ನಾನು ನೋಡೇ ಇಲ್ಲ. ಏನಪ್ಪ ತಮ್ಮ? ಅಯ್ಯ, ಎಲ್ಲಿ ಹೋದ ಈ ಹುಡುಗ? ಹ್ಮ್, ಹೋಗ್ಲಿ ಬಿಡು, ಮನೆ ಹೋಗಿ ಎಲ್ಲ ಚಾನೆಲ್ನು ಹಾಕಿ ನೋಡಿದ್ರಾತು. ಅಯ್ಯ, ಯಾಕೆ ನಾ ಹೋಗಿ ಹುಡುಕ್ಬೇಕು? ಎಲ್ಲಾರು ಟಿವಿಯಾಗು ನೋಡ್ತಿರ್ತಾರ, ಅವರೇ ಹೇಳ್ತಾರ. ಎಲ್ಲಾರ ಮನ್ಯಾಗೂ ನೋಡ್ಕೊಂತ ಹೋದ್ರ ನಡೀತತಿ.
ನಮ್ಮ ಅಭಿಗ ಹುಡುಗಿ ಸಿಕ್ಲೋ ಏನಪ್ಪ? ಏನಪ್ಪ, ನೀನಂತೂ ವಿಷಯ ತಿಳಿಸಿದ್ದಿಲ್ಲ. ಹ್ಮ್, ತಿಳಿಸಿನಿ. ಹ್ಮ್, ಮತ್ತೆ ಹುಡುಕಿರ್ತಾನ ಬಿಡು, ಅವನೇನ್ ಬಿಡ್ತಾನ? ಅವ್ನ ಕೈಯಾಗ ಆಗದೆ ಇರೋ ಕೆಲಸ ಯಾವುದೂ ಇಲ್ಲ. ಆಯ್ತು ಬಿಡಪ್ಪ, ಒಂದು ಫೈವ್ ಮಿನಿಟ್ಸ್ ಫ್ರೆಶ್ ಅಪ್ ಆಗಿ ಬರ್ತೇನೆ. ಮಸ್ತಾಗ ಒಂದು ಕಾಫಿ ಕುಡ್ಕೊಂಡ್ ಬಂದೆ ಅಂದ್ರೆ ಮತ್ತೆ ಮೈಂಡ್ ಫ್ರೆಶ್ ಆಕೈತಿ. ಏ ನಂದನ್, ಯಾಕೋ ಅಭಿ, ಏನಾಯ್ತ? ಅವ್ನ್ ಸಂತು ಎಲ್ಲದನ್ ಹೇಳು. ಈಗ ಒಂದು ಕೊಲೆ ಮಾಡಿನ ಮುಂದಿನ ಕೆಲಸ ನಂದು. ಹೇ ಹೇ ಕೂಲೋ, ಯಾಕೆ ಏನಾತ? ಆ ಹುಡುಗಿ ಸಿಕ್ಲ ಇಲ್ಲೋ? ಅಥವಾ ಆ ಹುಡುಗಿ ಏನಾರ ಬೈದ್ಲಾ ಹೆಂಗ ನಿನಗ? ಇಲ್ಲಿ ನೋಡು, ನೀನ್ ಹಿಂಗ ರೇಗ್ಸಿದ್ರೀಗ ಅವನನ್ನಲ್ಲ, ಮೊದ್ಲು ನಿನ್ನ ಕೊಲೆ ಮಾಡ್ತೇನೆ. ಹೇ ಕೂಲಪ್ಪ, ಯಾಕೆ ಯಾವಾಗ್ಲೂ ಜಾಲಿ ಆಗಿರೋನು? ಇವತ್ತೇನ್ ಇಷ್ಟು ಟೆನ್ಷನ್ ಮಾಡ್ಕೊಂಡಿದ್ದಿ? ಏನಾಯ್ತು? ಇನ್ನೇನೋ, ನನಗೆ ಬಂದಿದ್ದು ಇದ್ರೊಳಗಡೆ ಏನಾರ ನಾವು ಸಂತು ಈಗ ಬಂದ್ ಕೂಡಲೇ ಸಿಗ್ಬೇಕಿತ್ತು, ಮಾಡ್ತಿದ್ದೆ ಅವನಿಗ. ಅಂದಂಗೆ ಎಲ್ಲದನ ಅವನು? ಏ ಬನ್ನಪ್ಪ, ನೀನೇನ್ thanks ಹೇಳೋದು ಬೇಡ. ಆಸ್ ಎ ಫ್ರೆಂಡ್ ಆಗಿ ನಿನಗೆ ನಾನು ನಿನ್ ಹುಡುಗಿ ಹೆಸರು ತಿಳ್ಕೊಳ್ಳೋದು ಸ್ವಲ್ಪ ಹೆಲ್ಪ್ ಮಾಡಿದೆ ಅಷ್ಟೇ. ಅಯ್ಯೋ ಸುಮ್ನಿರೋ, ಇರೋ, ನಿನ್ನ ಈ ಕಡೆಗೆ ಬಾ, ನಾನು ನೋಡ್ಕೊಂತೇನೆ ಅವನ್ನ. ಏ ಇರ್ಲಿ ಬಿಡು, ನಿನ್ನೆ ನನಗೆ thanks ಹೇಳೋದು ಬೇಡ ಕಣೋ. ನಾನು ಅಷ್ಟಕ್ಕೂ ನಿನ್ನ ಫ್ರೆಂಡು, ಕಷ್ಟಕ್ಕಾಗದೇ ಇರೋ ಫ್ರೆಂಡು ಒಬ್ಬ ಫ್ರೆಂಡಾ? ಆದ್ರ ಅದ ಫ್ರೆಂಡಿಂದ ಕಷ್ಟ ಆದ್ರ ಕಷ್ಟನಾ? ಅಲ್ಲೋ, ನಾನು ನಿನಗೆ ಆ ಹುಡುಗಿ ಹೆಸರು ತಿಳ್ಕೊಳಕ್ ಫೋನ್ ಮಾಡಿದ್ದು, ಸಹಾಯ ಮಾಡಿದ್ದು, ನನ್ನಿಂದ ಏನ್ ಕಷ್ಟ ಆತ್ ನಿನಗೆ? ಅಭಿ, ಏನಾಯ್ತು ಹೇಳೋ. ಅದು ಏನಾಯ್ತು ಗೊತ್ತೇನೋ ನಂದನ್? ಇಷ್ಟಾಯ್ತು, ಅವ್ರ ಕಡೆಯಿಂದ ತಪ್ಪಿಸ್ಕೊಂಡ್ ಬರ್ಬೇಕಂತ ಅಂದ್ರ ಹರ ಸಾಹಸನ ಮಾಡ್ಬೇಕಾಯ್ತು. ಅದ್ರಾಗ ಬೇರೆ ಆ ಚೇತುಗ್ ಬೇರೆ ಒಂದ್ ಸ್ವಲ್ಪ ತನ ವೇಟ್ ಮಾಡಿಸ್ಕೊಂತ ಮಾತಾಡ್ಸ್ಕೊಂತ ನಿಂತ್ಕೊಳಪ್ಪ ಅಂತ ಬೇರೆ ಫೋನ್ ಮಾಡಿ ಹೇಳಿದ್ದೆ. ಇನ್ನೇನು ಅವ್ನು ಬಂದ್ರು ನನ್ನ ಕಾಲ್ ಎಳಿತಾನೀಗ. ಬೇಡ ನೋಡು ನಂದನ್. ಅಭಿ, ಏ ಇಬ್ರು ಇಲ್ಲೇ ಕೊಲೆ ಆಗ್ಬಿಡ್ತೀರಿ ನೋಡ್ರಿ. ಆದ್ರೂ ಮೆಚ್ಚಲೇಬೇಕಾ, ನೀನ್ ಆ ಪರಿ ಧೈರ್ಯ ಮಾಡಿ ಅವ್ರಿಗೆ ಅಷ್ಟೆಲ್ಲ ಚಳ್ಳೆ ಹಣ್ಣು ತಿನ್ನಿಸಿ ಇಲ್ಲಿ ಬಂದಿ ಅಂದ್ರ ಹ್ಮ್ ಇಲ್ಲಾಂದ್ರೆ ನನ್ನ ಬಿಡ್ತಿದ್ರಪ್ಪ. ನಾನು ಯಾರೋ ಟಿವಿ ಶೋದವನ್ ಅಂತ ತಿಳ್ಕೊಂಡು ಅಷ್ಟೆಲ್ಲ ಮಾತಾಡ್ತಿದ್ರು. ನಾನು ಟಿವಿ ಶೋದವನಲ್ಲ, ಎಫ್ ಎಂ ರೇಡಿಯೋದವನು ಅಂತ ಅಂದಿದ್ರ ಮತ್ ಕೊನಿಗ ನನ್ನನ್ನ ನೀನು ನಿಮ್ ಸ್ಟುಡಿಯೋ ಕರ್ಕೊಂಡು ಹೋಗು, ಅಲ್ಲಿಂದ ಟಿವಿ ಶೋ ಅಲ್ಲಿ ಇಲ್ಲಿ ಕರ್ಕೊಂಡು ಹೋಗಿ ನನ್ನನ್ನು ತೋರಿಸ್ಲೇಬೇಕು ಅಂತ ಗಂಟು ಬಿದ್ದಿದ್ರ ನಾನೇನ್ ಮಾಡ್ಬೇಕಿತ್ತು? ಅದಕ್ಕೆ ನನ್ನ ತಲೆಗೆ ಏನ್ ಹೊಳಿತೋ ಅದನ್ನ ಮಾಡಿ ಇಲ್ಲಿಗೆ ಓಡ್ ಬಂದೆ. ಅಂದ್ರ ನಿನಗ ಹ್ಮ್ ಆ ಹುಡುಗಿ ಸಿಗ್ಲಿಲ್ಲ ಅನ್ನು? ಹ್ಮ್ ಹ್ಮ್ ಇಲ್ಲ. ಏ ನಿಜ ಹೇಳು ಸಂತು, ನಿಜವಾಗ್ಲೂ ನೀನು ಆ ಹುಡುಗಿ ವಾಯ್ಸ್ ಕೇಳ್ದ? ಹೌದು, ನಾನ್ಯಾಕೆ ಸುಳ್ಳು ಹೇಳಿ? ಹ್ಮ್ ನಾನು ಫೋನ್ ಮಾಡಿದ ತಕ್ಷಣ ನೀನು ಚೇತುಗ್ ಫೋನ್ ಮಾಡಿದ್ಯಾ? ಮಾಡಿದ್ದೆ ಕಣೋ, ಅವ್ನಿಗೆ ಕಾಲ್ ಆಗ್ಲಿಲ್ಲ, not reachable ಇತ್ತು. ಒಂದು ಫೈವ್ ಮಿನಿಟ್ಸ್ ಬಿಟ್ಟು ಕಾಲ್ ಮಾಡಿದೆ, ಅವಾಗ ಹತ್ತಿತ್ತು. ಹ್ಮ್ ಆವಾಗಲೇ ಎಲ್ಲೋ ಮಿಸ್ ಆಗಿರೋದದು. ನೀನು ನಾನು ಹೇಳಿದ ತಕ್ಷಣ ಫೋನ್ ಒಳಗೆ ಸಿಕ್ಕಿದ್ರ ನಿನಗೆ ಆ ಹುಡುಗಿ ಸಿಕ್ತಿದ್ಲೇನೋ. Better luck next time. ಅಲ್ಲ, ಸ್ಟುಡಿಯೋಕ್ಕೆ ಏನಾರ ಕಾಲ್ ಬಂದಿತ್ತಾ ಅವ್ರ ಕಡೆಯಿಂದ? ಇಲ್ಲಾನು, ಕಾಲ್ ಏನು ಬಂದಿಲ್ಲ. ಸರಿ ಬಿಡಪ್ಪ, ಹ್ಮ್ ನಾನು ಬರ್ತೇನೆ. ಅಂದಂಗೆ ಎಲ್ಲೋ ಹೊರಟಿರೋದು ಮತ್ತೆ? ಈಗ ಪ್ರೋಗ್ರಾಮ್ ಬೇರೆ ಮಾಡ್ಬೇಕು ನೀನು. ಹೌದು, ಅದು ಏನಾಯ್ತು ಅಂತ ಅಂದ್ರ ಇಷ್ಟ ಆಯ್ತು. ಆ ಹುಡುಗನ್ ಕರ್ಕೊಂಡು ನಾನು ಸ್ಟೇಷನಿಗೆ ಹೋಗಿ ಒಂದು ಕಂಪ್ಲೇಂಟ್ ಕೊಟ್ಟು ಆ ಹುಡುಗುಗ ಮತ್ತು ಅವ್ನ ತಂಗಿಗೆ ಒಂದು ವ್ಯವಸ್ಥೆ ಮಾಡಿ ಬರಬೇಕು. ಓ ಹೌದಾ, ಒಂದು ಕೆಲಸ ಮಾಡ್ತೀನಿ ಇರು, ಒಂದು ಫೈವ್ ಮಿನಿಟ್ಸ್ ವೇಟ್ ಮಾಡು, ನಾನು ನಿನ್ನ ಜೊತೆಗೆ ಬರ್ತೀನಿ. ಹೌದಾ, ಸರಿ, ಹಂಗಂದ್ರೆ ಬೇಗ ಬಾ. ಸಂತು, ಎಲ್ಲ ಹ್ಯಾಂಡಲ್ ಮಾಡ್ತೀಯಲ್ಲ, ಒಂದು ಎರಡು ಅವರು ಬಂದ್ಬಿಡ್ತೀನಿ. ಸರಿ ಕಣೋ, ವೇಟ್ ಮಾಡ್ತಿರ್ತೀನಿ ಬಾ ನಂದನ್. ಹೇ ಅಭಿ, ಏನೋ ಅಲ್ಲ, ಮತ್ತೆ ನಿಮ್ಮ ಹುಡುಗಿದೇನಾದರೂ ಕಾಲ್ ಬಂದ್ರ ಅಥವಾ ಸುಳಿವು ಸಿಕ್ರ ನಿನಗೆ ಫೋನ್ ಮಾಡಿ ತಿಳಿಸೋದು ಬೇಡ? ಏನು ಟಿಂಗಲ್ಲ, ನಿನಗೂ ನಾನು ಜೋಕ ಕಂಡ್ಬಿಟ್ನಾ? ಏ ಹಂಗಲ್ಲಪ್ಪ, ಅವ್ರು ಫೋನ್ ಮಾಡಲ್ಲ ಅಂತ ಏನಲ್ಲ, ಫೋನ್ ಮಾಡಿದ್ರ ನಿಂಗೆ ಇನ್ಫಾರ್ಮ್ ಮಾಡ್ಬೇಕು ಬೇಡ ಅಂತ ಹೇಳ್ದೆ. ಯಾಕಂದ್ರ ಆಲ್ರೆಡಿ ಈಗ ನೀನು ಒಂದ್ಸಲ ತೊಂದರೆ ಒಳಗೆ ಸಿಕ್ ಹಾಕೊಂಡು ಬಂದಿದ್ದಿ, ಈಗ ಮತ್ತೆ ಇರ್ಲಿ ಬಿಡಪ್ಪ. ಆ ಹುಡುಗಿನ ನಾನು ಹುಡುಕ್ತೀನಿ, ಹೆಂಗಾರು ಮಾಡಿ ಹೆಸರನ್ನ ಪತ್ತೆ ಹಚ್ತೀನಿ, ನೋಡೋಣ. <laughs> ಅಯ್ಯೋ ಪಾಪ. ಹ್ಮ್ ಅವಾಗಷ್ಟೇ ಒಂದು ತ್ರೀ ಫೋರ್ ಡೇಸ್ ಆ ಹುಡುಗಿ ಕಡೆಯಿಂದ ಫೋನ್ ಬಂತು, ಆಮೇಲೆ ಕಾಲ ಬಂದಿಲ್ಲಲ್ಲ. ಹೌದು, ಹ್ಮ್ ಇವನು ಅಭಿ ತಿಳ್ಕೊಂಡಿದ್ದ ಪ್ರಕಾರ ಏನಾರು ಪ್ರಾಬ್ಲಮ್ ಆಗಿರ್ಬೋದೇನೋ ಅಂತ ಅನ್ಕೊಂಡಿದ್ದ. ಬಟ್ ಅವ್ರು ಇವತ್ತು ಅಲ್ಲಿ ಪಾರ್ಕ್ ಹತ್ರ ಬಂದಿದ್ರಲ್ಲ, ಏನೂ ಪ್ರಾಬ್ಲಮ್ ಆಗಿಲ್ಲ ಅಂತ ಅನಿಸ್ತೈತಿ. ಆದ್ರ ಮಿಸ್ಕಮ್ಯುನಿಕೇಶನ್ ಆಗ್ಬಿಡ್ತು ಪಾಪ. ಹ್ಮ್, ಸರಿ ಬಿಡು, ನಾನು ಬೇಗ ಅವನ ಜೊತೆಗೆ ಹೋಗಿ ಬರ್ತೀನಿ, ನೋಡೋಣ ಆದಷ್ಟು ಜಲ್ದಿ ಅವ್ನ ಹುಡುಗಿ ಅವ್ನಿಗೆ ಸಿಗ್ಲಿ. ಏನು ಅವ್ನ ಹುಡುಗಿ ಅಂತ ನೀನು ಫಿಕ್ಸ್ ಆಗ್ಬಿಟ್ಟಿಯಾ? ಅಯ್ಯೋ ಹಂಗಲ್ಲನೋ, ಹ್ಮ್ ಅವ್ರ ಹೆಸರು ಅವ್ನಿಗೆ ಆದಷ್ಟು ಬೇಗ ಸಿಗ್ಲಿ, ಆಯ್ತಾ? ಹ್ಮ್ ಸರಿ ಬಿಡು, ಆಯ್ತು.